ವೀಕ್ಷಕರೇ, ಈ ಬೆಳೆ ವಿಮೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಸಂರಕ್ಷಣೆ ಅಂತ ಗೂಗಲಲ್ಲಿ ಸರ್ಚ್ ಮಾಡಿ ಈ ಥರ ಒಂದು ವೆಬ್ಸೈಟ್ ಬರುತ್ತೆ, ಇದನ್ನ ಕ್ಲಿಕ್ ಮಾಡಿ. ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಸೈಟು ಓಪನ್ ಆಗುತ್ತೆ. ಇಲ್ಲಿ ನೀವು ಬೆಳೆ ವಿಮೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾದ್ರೆ ಕೇವಲ Grama one, Bengaluru one, Karnataka one, C S C centre ಮತ್ತು ಬ್ಯಾಂಕ್ ಇವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ಪಬ್ಲಿಕ್ ಅರ್ಜಿ ಸಲ್ಲಿಸಲು ಅವಕಾಶ ಇರಲ್ಲ. ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಸಿ ಎಸ್ ಸೆಂಟ್ರ್ ಇರಲಿ, ನಾಡಕ ಸಿ ಎಸ್ ಸೆಂಟರ್ ಇರಲಿ, ಗ್ರಾಮ ಒನ್ ಇರಲಿ, ಕರ್ನಾಟಕ ಒನ್ ಇರಲಿ, ಬೆಂಗಳೂರು ಒನ್ ಇರಲಿ ಅಥವಾ ಬ್ಯಾಂಕ್ ಇರಲಿ, ಅವರಿಗೆ ಒಂದು user I D, login I D ಮತ್ತು ಪಾಸ್ವರ್ಡ್ ಕೊಟ್ಟಿರ್ತಾರೆ. ಪಾಸ್ವರ್ಡನ್ನು ಎಂಟರ್ ಮಾಡಿ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಹಾಕಿ ಲಾಗಿನ್ ಅಂತ ಕೊಡಬೇಕು. ನೋಡಿ, ಲಾಗಿನ್ ಕೊಟ್ಟ ಇಲ್ಲಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಬೆಳೆಗಳ ಒಂದು ಲಾಸ್ಟ್ ಇಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಹೆಸರು ಬೆಳೆ ಜುಲೈ ಹದಿನೈದು, ಅದೇ ರೀತಿ ಹತ್ತಿ ಜುಲೈ ಹದಿನೈದು, ಈ ರೀತಿಯಾಗಿ ಡೇಟ್ ಇರತಕ್ಕಂಥದ್ದು. ಇಲ್ಲಿ ಡೇಟ್ ಕೊಟ್ಟಿರ್ತಾರೆ. ಇಲ್ಲಿ ಕೆಳಗಡೆ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ, ಇಲ್ಲಿ ನೋಡಿ, ಪ್ರಸ್ತಾವನೆ ಅರ್ಜಿ ಭರ್ತಿ ಮಾಡು ಅಂತ ಇರುತ್ತೆ, ಇದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನು ಬರುತ್ತೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆನ ಅಥವಾ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಅಂತ ಕೇಳುತ್ತೆ. ಇಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಇದೆಯಲ್ಲ, ಅಲ್ಲಿ ಟಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪ್ರಮುಖ ಬೆಳೆ ವಿಧ, ಪ್ರಮುಖ ಬೆಳೆನ ಅಥವಾ ಇತರ ಬೆಳೆನ ಅಂತ ಕೇಳುತ್ತೆ. ಅಲ್ಲಿ ನಿಮ್ಗೆ ನಿಮ್ಮ ಜಿಲ್ಲಾವಾರು, ಹೋಬಳಿವಾರು, ಗ್ರಾಮ ಪಂಚಾಯತಿವಾರು, ಗ್ರಾಮ ಪಂಚಾಯತಿವಾರು ಇಲ್ಲ ಹೋಬಳಿವಾರು ಬೆಳೆಗಳಿರ್ತವೆ. ಇಲ್ಲಿ ಪ್ರಮುಖ ಬೆಳೆ ಅಂತ ಕೊಟ್ಟರೆ ನೋಡಿ, ಇಲ್ಲಿ ಆಟೋಮೆಟಿಕ್ ಡಿಸ್ಟಿಕ್ ಬರುತ್ತೆ. ಇಲ್ಲಿ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಬೇಕು. ತದನಂತರ ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳೋ. ಇಲ್ಲಿ ನೋಡಿ, ಪ್ರಮುಖ ಬೆಳೆಗಳು ಪಂಚಾಯತಿವಾರು ಅಂದರೆ ಪಂಚಾಯತಿ ಮಟ್ಟದಲ್ಲಿರ್ತವೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಇತರ ಬೆಳೆಗಳಂದರೆ ಹೋಬಳಿ ಮಟ್ಟದಲ್ಲಿರ್ತವೆ. ಇನ್ನು ನಮ್ಮ ಒಂದು ವ್ಯಾಪ್ತಿಗೆ ಸಂಬಂಧ, ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಮುಸುಕಿನ ಜೋಳ ಮತ್ತು ಹೆಸರು ಪ್ರಮುಖ ಬೆಳೆ ಆಗಿರ್ತಕ್ಕಂಥದ್ದು. ಇಲ್ಲಿ ಇತರ ಬೆಳೆ ಅಂತ ಕ್ಲಿಕ್ ಮಾಡಿದರೆ ಅದು ಹೋಬಳಿ ಮಟ್ಟದಲ್ಲಿರುತ್ತೆ. ನೋಡಿ, ಹೋಬಳಿ ಮಟ್ಟದಲ್ಲಿ ಇರುತ್ತೆ. ಇಲ್ಲಿ ನೋಡಿ, ಹೋಬಳಿ ಮಟ್ಟದಲ್ಲಿ ಎಲ್ಲ ಬೆಳೆಗಳಿರ್ತಕ್ಕಂಥದ್ದು. ಭತ್ತ ಇರಿಗೇಷನ್, ಆಯ್ ಅಂದರೆ ಮ ನೀರಾವರಿ ಇರಿಗೇಷನ್ ಅಂತ, ಆರ್ ಅಂದರೆ ರೈನ್ ಫೀಲ್ಡ್ ಅಂದರೆ ಮಳೆ ಆಧಾರಿತ, ಆಯ್ ಅಂದರೆ ಇರಿಗೇಷನ್, ಭತ್ತ ಮಳೆ ಆಸ್ ಇದು ನೀರಾವರಿ, ಮುಸುಕಿನ ಜೋಳ ಅಂದರೆ ಮೆಕ್ಕೆಜೋಳ ನೀರಾವರಿ, ಸಜ್ಜೆ ಮಳೆ ಆಶ್ರಿತ, ಜೋಳ ನೀರಾವರಿ, ಜೋಳ ಮಳೆ ಆಶ್ರಿತ, ನವಣೆ ಮಳೆ ಆಶ್ರಿತ, ಹುರುಳಿ ಮಳೆ ಆಶ್ರಿತ, ತೊಗರಿ ಮಳೆ ಆಶ್ರಿತ, ಅಲಸಂದಿ ಮಳೆ ಆಶ್ರಿತ, ನೆಲಗಡಲೆ ಶೇಂಗಾ ನೋಡಿ, ಅದೇ ನೆಲಗಡಲೆ ಮಳೆ ಆಶ್ರಿತ ಒಂದು ನೀರಾವರಿ ಇದೆ. ತದನಂತರ ಎಳ್ಳು ಮಳೆ ಆಶ್ರಿತ, ಸೂರ್ಯಕಾಂತಿ ನೀರಾವರಿ ಮತ್ತು ಮಳೆ ಆಶ್ರಿತ ಎರಡೂ ಇದೆ. ಹತ್ತಿ ನೀರಾವರಿ, ಈರುಳ್ಳಿ ಇದೆ. ಇಲ್ಲಿ ನಾವು ಒಂದು ಬೆಳೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈಗ ಪ್ರಮುಖ ಬೆಳೆಯಾಗಿ ನಮ್ಮ ಭಾಗದಲ್ಲಿ ಬೆಳೆದೇ ಯಾವುದು, ಮೆಕ್ಕೆಜೋಳನ ಮೆಕ್ಕೆಜೋಳನ ಸೆಲೆಕ್ಟ್ ಮಾಡೋಣ. ಮೆಕ್ಕೆಜೋಳ ಪಂಚಾಯತಿ ಮಂಗಳೂರು ಮುಸ್ಕಿನ ಜೋಳ. ತದನಂತರ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನೀವು ಈ ಡೀಟೇಲ್ಸ್ ತುಂಬ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಇಲ್ಲಿ ಆಧಾರ್ ನಂಬರ್ ಹಾಕಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕೊಡಿ.